ಫಸ್ಟು ಅಪ್ಪು ಸರ್ಗೆ ಆ್ಯಕ್ಷನ್ ಕಟ್ ಹೇಳುವಂಥ ಸಂದರ್ಭದಲ್ಲಿ
ಆ್ಯಕ್ಚುಲಿ ಏನಾಯಿತು, ನಾನು ಅಪ್ಪು ಸರ್ದು ಫಸ್ಟ್ ಶೂಟ್ ಮಾಡಿದ್ದು ಪೀರಿಯೋಡಿಕ್ ಎಪಿಸೋಡ್ ಪೋರ್ಷನ್ನ ಫಸ್ಟ್ ಶೂಟ್ ಮಾಡಿದ್ದು.
ಅವ್ರದ್ದು ಫಸ್ಟ್ ಕ್ಯಾರೆಕ್ಟರ್ ಬರುತ್ತೆ.
ಅದು ಎಲ್ಲ ಇಲ್ಲಿ ಸಪೋಟಾ ಗಾರ್ಡನ್ ಇದೆಯಲ್ಲ, ಇದು ನಮ್ಮ ಪ್ಯಾಲೇಸ್ ಗ್ರೌಂಡ್, ಅಲ್ಲಿ ಶೂಟ್ ಮಾಡಿದ್ದು.
ಗೊತ್ತಾಯ್ತು ಗೊತ್ತಾಯ್ತು.
ಆ ಫೈಟ್ನ ಸೀಕ್ವೆನ್ಸ್ನ ಅಲ್ಲಿ ಶೂಟ್ ಮಾಡಿದ್ದು ನಾವು. ಫಸ್ಟು ನಾನು ಶೂಟ್ ಮಾಡಿದ್ದು ಅಪ್ಪು ಸರ್ ಕಣ್ಗಳು, ಅದೆರಡು ಅಂದರೆ ಒಂದು ಕೌಂಟ್ರ್ ಶಾಟ್ ಇರುತ್ತೆ ಹುಲಿ ಕಣ್ಗಳಿಗೆ, ಇವ್ರ ಕಣ್ಗಳದ್ದು ಕೌಂಟ್ರ್ ಶಾಟ್ ಒಂದು.
ಓಕೆ. ಹ್ಞೂ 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 ಹ್ಞೂ
ಸೊ ಅದು ಶಾಟ್ ತೆಗೆದ್ಬಿಟ್ಟು ಸೈಡ್ಗೆ ಹೋಗ್ಬಿಟ್ಟು ಪಿಂಚ್ ಮಾಡ್ಕೋತಾ ಇದ್ದೆ, ನಾನು ನಿಜವಾಗ್ಲೂ ಡೈರೆಕ್ಟ್ ಮಾಡ್ತಾ ಇದ್ದೀನಿ ಅಪ್ಪು ನಾನು ಅಂತ.
Okay okay okay.
Pinching myself. So that was a moment, ಒಂದು ಡ್ರೀಮ್ ಕಮ್ ಟ್ರೂ ಥರ.
ಹ್ಞೂ ಹ್ಞೂ
Because ಮೊದಲನೇದಾಗಿ biggest fan of Doctor Rajkumar sir.
ಹ್ಞೂ
ಅಂದರೆ ನಾನು ಕಾಲೇಜ್ ಡೇಸಲ್ಲಿ, ಸ್ಕೂಲ್ ಡೇಸಲ್ಲೇ ಎಲ್ಲ ಇದ್ದಾಗ ವಿಷ್ಣುವರ್ಧನ್ ಅವ್ರ ಅಭಿಮಾನಿ ನಾನು ತುಂಬ.
ಹ್ಞೂ
ಬಟ್ ಬರ್ತಾ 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 ಅಂದರೆ ಯಾವಾಗ ಚಿತ್ರರಂಗದ ಒಳಗೆ ಬಂದೆ, ಚಿತ್ರರಂಗದಲ್ಲಿ ಇರಕ್ಕೆ ಸ್ಟಾರ್ಟ್ ಮಾಡಿದೆ, ಚಿತ್ರರಂಗನ ನಾನು ಒಂದೊಂದು ಸಿನಿಮಾದಲ್ಲೂ ಏನು ಕಲಿತಾ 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 ಹೋದಷ್ಟು ರಾಜ್ಕುಮಾರ್ ಅವ್ರ ಸರ್ ಬಗ್ಗೆ ಗೌರವ ಯದ್ವಾ ತದ್ವಾ ಜಾಸ್ತಿ ಆಗೋಯ್ತು.
ಹ್ಞೂ ಅವ್ರ ಬಗ್ಗೆ ಕೇಳ್ತಾ ಕೇಳ್ತಾ ಒಳಗಿರೋ ಕತೆಗಳು.
ಅಂದರೆ ಕೇಳ್ತಾ ಕೇಳ್ತಾ ಆಮೇಲೆ ಈ ಸಿನಿಮಾ ರಂಗದ ಒಳಗಡೆ ಅಂದರೆ ಅಭಿನಯ ಅನ್ನೋದು ಎಷ್ಟು ಡೆಪ್ತು, ನಿರ್ಮಾಣ ಅನ್ನೋದು ಎಷ್ಟು ಡೆಪ್ತು, ಅದು ಅರಿತಾ ಅರಿತಾ ಅದು maturity is that is I think that is what is maturity ಅಂತ ಅನ್ಸುತ್ತೆ.
ಕರೆಕ್ಟ್ ಅಲ್ವಾ? ಅಲ್ವಾ?
ಅವರು ಆ ವ್ಯಕ್ತಿತ್ವ, ಆ ಒಂದು ಇದು ಗೊತ್ತಾದಾಗ I think Rajkumar sir is maverick, ಅಂದರೆ ಅವರು ಒಂದು ಮೌಂಟ್ ಎವರೆಸ್ಟ್ ಥರ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಯಿತು ನನಗೆ.
ಅನ್ಸೋಕೆ ಶುರುವಾದರು. Correct,
So then I became very big admirer of his whole entire family.
Very true. ಅಂದರೆ ಆ್ಯಕ್ಟಿಂಗ್ ಅಂತ ಬಂದಾಗ ಅಣ್ಣವ್ರ ಒಂದು ಯೂನಿವರ್ಸಿಟಿ ಇದ್ದಂಗೆ, ಅವ್ರನ್ನೆಲ್ಲರೂ ರೆಫರೆನ್ಸ್ ಆಗಿ ಇಟ್ಕೊಂಡು ಮಾಡೋರೇ ಎಲ್ಲರೂ.
ಚಾನ್ಸೇ ಇಲ್ಲ. ಅಂದರೆ ನಾನು ಹಲವಾರು ಇಂಟರ್ವ್ಯೂಗಳಲ್ಲೂ ಕೆಲವು ತಜ್ಞರ ಹತ್ರನೂ ಕೇಳ್ತಾ ಇದ್ದೀನಿಲ್ಲ, ಫಸ್ಟು ಕನ್ನಡ ಲ್ಯಾಂಗ್ವೇಜ್ ಅಂತಂದರೆ ಸೆಕೆಂಡ್ ಶೂಟಿಂಗ್, ಅಂದರೆ ಅವಾಗೆಲ್ಲ ಸ್ಟುಡಿಯೋಗಳಲ್ಲಿ ಫಸ್ಟು ತೆಲುಗು ಇವರು ಶೂಟ್
ಹ್ಞೂ ಕರೆಕ್ಟ್. ಇವರು ನೈಟಲ್ಲಿ ಕನ್ನಡಕ್ಕೆ ಕೊಡೋರು.
ಮಾಡಬೇಕಾಗಿತ್ತು.
ಹ್ಞೂ
ಆಮೇಲೆ ಅದು ಹೆಂಗಾಗ್ತಿತ್ತು ಅಂತಂದರೆ, ಫಸ್ಟು ರಾಜ್ಕುಮಾರ್ ಆ್ಯಕ್ಟ್ ಮಾಡಿಬಿಡ್ಲಿ, ಅದನ್ನು ಅವ್ರು ಹೆಂಗೆ ಮಾಡ್ತಾರೆ ಅದನ್ನ ನೋಡ್ಕೊಂಡು ಇವ್ರು ಕಾಪಿ ಮಾಡೋ.
ಹಾಂ ಹಾಂ ಹಾಂ
ಸೊ ಪ್ರತಿಭೆ, ಆ ಪ್ರತಿಭೆ ಇದೆಯಲ್ಲ, ಅಂದರೆ ಅವರು ಪರಕಾಯ ಪ್ರವೇಶ ಹೋಗ್ಬಿಡು, ಅದ್ರ ಜೊತೆ ವ್ಯಕ್ತಿನೂ ಎಷ್ಟು ಸಿಂಪಲ್ಲು, ಎಷ್ಟು ನನಗೆ ಇದು ಒಬ್ರು ಯಾರೋ ಹೇಳಿದ್ದು ಅಂದರೆ ಅವರು ನಿರ್ಮಾಪಕರಿಗೆ ಮತ್ತು ಅನ್ನ ಕೊಟ್ಟಿರೋಂಥ ನಿರ್ಮಾಪಕರನ್ನ, ಅಂದರೆ ಅವರೊಬ್ಬ ಸೂಪರ್ ಸ್ಟಾರ್ ಆಗಿ ಅವರೇ ಒಂದು ಹಲವಾರು ನಿರ್ಮಾಣಗಳ ಮಾಡಿದರೂ ಕೂಡ ನಿರ್ಮಾಪಕರಿಗೆ ಕೊಡ್ತಿದ್ದಂಥ ಮರ್ಯಾದೆ, ನಿರ್ಮಾಪಕರಿಗೆ ಅದೊಂದು ಯಜಮಾನ ಅನ್ನೋ ಭಾವನೆ ಇದೆಯಲ್ಲ, ಆ ಭಾವನೆ ಅಳ್ಸಕ್ಕಾಗ್ತಿರ್ಲಿಲ್ಲ ಅಂತ ಆ ಒಂದು ನಿಷ್ಠೆ ಇದೆಯಲ್ಲ, ಬಹುಶಃ ಆ ನಿಷ್ಠೆನೇ ಅವರನ್ನ ರಾಜ್ಕುಮಾರ್ ಅವ್ರನ್ನಾಗಿ ಮಾಡಿರ್ಬೋದು ಅಂತ ಅನ್ಸುತ್ತೆ.
ಅಲ್ವಾ? ಕರೆಕ್ಟ್. ಅನ್ನದಾತರು ಅನ್ನದಾತರು ಅನ್ನೋರು ಅವರು. ಸ್ಪೆಷಲಿ ನನಗೆ ಅಪ್ಪು ಸರ್ ಫೈಟಿಂಗ್ಗಳಂತ ಬಂದಾಗ ರಣವಿಕ್ರಮ ಫಸ್ಟೇ ನೆನಪಾಗುತ್ತೆ. ಆ ಕ್ಲೈಮ್ಯಾಕ್ಸಲ್ಲಿ I think ಎಲ್ಲಿ ಮ್ಯಾನ್ಲಿ ಲುಕ್ ಇದೆಯಲ್ಲ, ಅವ್ರು ಯಾವ ಸಿನಿಮಾದಲ್ಲೂ ಅಷ್ಟು ನೋಡಲಿಲ್ಲ ನಾವು. ಅಂದರೆ ಮ್ಯಾನ್ಲಿ ಲುಕ್ ಅಂದರೆ ಓಪನ್ ಶರ್ಟ್ ತೆಗೆದು ಬಾಡಿ.
ಶರ್ಟ್ ಅಲ್ಲ, ಅಂದರೆ ನಾವು ಸ್ಕ್ರಿಪ್ಟ್ ಫಸ್ಟ್ ಡೇ ಇಂದನೂ ಹೇಳಿದ್ದೆ, sir will go for six pack ಎಲ್ಲ ಮಾಡೋಣ, ಶರ್ಟ್ಲೆಸ್ ಫೈಟ್ಸ್ ಮಾಡೋಣ ಸರ್, ಈ ಥರ ಎಲ್ಲ ಹೇಳಿ.
ಹ್ಞೂ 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 ಕರೆಕ್ಟು. ಹ್ಞೂ
ನನಗೆ ಈ ರ್ಯಾಂಬೋ, ಸಿಲ್ವಿಸ್ಟರ್ ಸ್ಟೆಲನ್ನು, ಅರ್ನಾಲ್ಡ್ ಸ್ವಾಜ್ನಿಗರ್ದು ಈ ಥರದ್ದೆಲ್ಲ ಒಂದು ಸ್ವಲ್ಪ ಆ ಥರ ಬೇಕು, ಹಂಗೆ ಮಾಡೋಣ ಅಂತೆಲ್ಲ ಹೇಳಿ ಮುಂಚೆನೇ ಡಿಸೈನ್ ಮಾಡಿದ್ದೆ.
ಹೆಚ್ಚು ಕಮ್ಮಿ ಅದು ಹಂಗೆ ಇದೆ ಆ ಫೈಟ್. ಹ್ಞೂ ಹ್ಞೂ
ಅವ್ರು ಅದಕ್ಕೆ ಅಷ್ಟೇ ಶ್ರಮ ಹಾಕಿದ್ರು.
ಹ್ಞೂ
ಅವ್ರು ಸ್ಕಿಪ್ಪಿಂಗ್ ಮಾಡ್ತಾಯಿದ್ರು ಬ್ರದರ್, ನಿಮ್ಗೆ ಹಗ್ಗನೇ ಕಾಣ್ತಾ ಇರಲಿಲ್ಲ, ಅಷ್ಟು ಫಾಸ್ಟಾಗಿ ಸ್ಕಿಪ್ಪಿಂಗು.
ಅಷ್ಟು ಸ್ಪೀಡು. ಓಹ್ ಹಾಂ ಹಾಂ
ಒಂದು ಸತಿಗೆ 1000 ಸ್ಕಿಪ್ಪಿಂಗು.
ಹ್ಞೂ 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 ಹ್ಞೂ
ಅದಾದಮೇಲೆ 30 to 40 seconds ಅಷ್ಟೇ ರೆಸ್ಟು, ತಿರ್ಗಿ ಇನ್ನೊಂದು ಲ್ಯಾಪು ಡಗ ಅಂತ.
ಹ್ಞೂ ಸಿ ಇಮ್ಯಾಜಿನ್.
ಅದು ನಮಗದು ನೋಡಿದ್ರೆ ಬೆವರು ಬರುತ್ತೆ. ನಾವು ಅಂದರೆ ನಿಮ್ಗೆ ಅವ್ರು ವರ್ಕೌಟ್ ಮಾಡೋದನ್ನ ನಾವು ನೋಡಿದ್ರೆ ನಮಗೆ ಸ್ವೆಟ್ ಆಗ್ತೀವಿ, ಕ್ಯಾಲರೀಸ್ ಹಂಗೆ ಬರ್ನ್ ಆಗ್ತಾ ಇರುತ್ತೆ.
ಹ್ಞೂ ಕರೆಕ್ಟ್, ನೀವು ಹೇಳ್ದಂಗೆ.
ಆ ಥರ ಗ್ರೇಟ್ ಅದು.
ಹ್ಞೂ ಹ್ಞೂ
ಅವೆಲ್ಲ ಮೆಮರೀಸ್, it's amazing memories.
ಹೇಗಿತ್ತು ಆ ಶೂಟಿಂಗ್ ಪಾರ್ಟ್ ಹೇಳಿ? ಆ ಕ್ಲೈಮ್ಯಾಕ್ಸಲ್ಲಿ ಹೆಚ್ಚು ಕಮ್ಮಿ the biggest fight ಅದು.
ನಾವದು ಮಾಡಿದ್ದು ವಿಜಯನಗರದ ಜಿಂದಾಲ್ ಫ್ಯಾಕ್ಟರಿಯಲ್ಲಿ ಮಾಡಿದ್ದು.
ಹ್ಞೂ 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 ತುಂಬ ಲೆಂತ್ ಇದೆ ಅದು ಆ್ಯಕ್ಚುಲಿ ಫೈಟ್, ದೊಡ್ಡ ಫೈಟ್ ಅದು.
ಸೊ ಇನ್ಫ್ಯಾಕ್ಟ್ ತುಂಬ ಲೆಂತ್ ಇದೆ, 8 minutes ಏನೋ ಇದೆ ಅದು.
8 minutes 9 minutes ಇದೆ.
ಸೊ ನನಗೆ ಅದೊಂದಷ್ಟು ಡಿಸೈನ್ ಮಾಡಿದ್ದೆ ಬ್ರದರ್ ಅದು. ಆ ಫೈಟ್ಸ್ ಹಿಂಗಿಂಗೆ ಬರಬೇಕು, ಹಿಂಗಿಂಗೆ ಆಗಬೇಕು, ಹಿಂಗೆ ಹೊಡ್ಕೊಂಡಿದ್ದು ಬರಬೇಕು.
ಹ್ಞೂ ಹ್ಞೂ
ರವಿವರ್ಮ ಮಾಸ್ಟರ್ ತುಂಬ ಚೆನ್ನಾಗಿ ನಮ್ಮ ಕಲ್ಪನೆ ಏನಿತ್ತು, ನಮ್ದೇನಿದಿತ್ತು ಅದನ್ನು ಭಾಳ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿಕೊಟ್ರು.
ಹ್ಞೂ
ಅದು ಹಂಗೆ ಬರಬೇಕು, ಹಂಗೆ ಆಗಬೇಕು ಅನ್ನೋದೇ ಒಂದು ಟೋಟಲ್ ಇದು ಡಿಸೈನ್.
ಹ್ಞೂ ಹ್ಞೂ ಹ್ಞೂ
ಅಂದರೆ ಬಹುಶಃ ಅದು ಇವಾಗ ತುಂಬ ಜನ ಮಾತಾಡ್ತಾ ಇದ್ದಾರೆ ಆ ಫೈಟ್ಸ್ಗಳ ಬಗ್ಗೆ, ಇದ್ರ ಬಗ್ಗೆ ಎಲ್ಲ ಈಗ ಭಾಳಷ್ಟು ಜನ ಮಾತಾಡ್ತಿದ್ದಾರೆ.
ಹ್ಞೂ ಹ್ಞೂ
ಎಸ್ಪೆಷಲಿ ಈಗ ಮೊನ್ನೆ ಬೆಳಗಾವಿದ ಗಲಾಟೆ ಆದಾಗ್ಲೂ ಅದರಲ್ಲಿ ಒಂದು ಶಾರ್ಟ್ ಇತ್ತು, ಅಪ್ಪು ಸರ್ ಹಿಂಗೆ ಇಟ್ಬಿಟ್ಟು ತಿರುಗಿಸ್ತಾರೆ, ಕರ್ನಾಟಕ ರಾಜ್ಯ ಮುಕ್ತಿ ಏನು ಪ್ರಾರಂಭ ಮಹಾರಾಷ್ಟ್ರ ಮುಕ್ತಿ.
ಹಾಂ ಹಾಂ ಕರೆಕ್ಟ್ ಕರೆಕ್ಟ್. ಆ ಬೋರ್ಡ್.
ಸೊ ಆ ಡೆಪ್ತ್ಗಳೆಲ್ಲ ಇದೆಯಲ್ಲ, ಅದೆಲ್ಲ ತುಂಬ ಯೋಚನೆ ಮಾಡಿ ಅಂದರೆ ಹಂಗೆ ಬರ್ದಿರೋದದು. ಯಾಕೆಂದರೆ ಅಣ್ಣವರು ಕೂಡ ಗೋಕಾಕ್ ಚಳುವಳಿ, ಅವರೊಂದು ಸರ್ಕಾರನೇ ಬಿದೋಗಿತ್ತು ಆ ಚಳುವಳಿ.
ಹೌದು.
ಸೊ ಅದು ಇರೋ ಪವರ್, ಇರೋ ಅಂಥ ಶಕ್ತಿ. ಸೊ ಅದನ್ನು ಚಿತ್ರರಂಗ ಅಂತಂದ್ರೆ ಅಣ್ಣವರು, ಯಾಕೆಂದರೆ ಅವರು ಅಷ್ಟು ಸಮರ್ಥವಾಗಿ ಅವರೊಂದು ಕರೆಗೆ ಇಡೀ ಚಿತ್ರರಂಗ ಒಗ್ಗೂಡ್ತಾ ಇತ್ತು ಅಂತಂದರೆ ಆ ಥರದ್ದೊಂದು ಶಕ್ತಿ ಅದು.
ಹ್ಞೂ
ಅವೆಲ್ಲ ಎಲ್ಲ ತಲೆಯಲ್ಲಿ ಇಟ್ಕೊಂಡು ಒಂದು ಶಾರ್ಟಲ್ಲಿ ಹೋಲ್ ಬರ್ದಿದ್ದ ಆ ಶಾರ್ಟಲ್ಲಿ ಹೋಲ್ ಡೆಫಿನೇಷನ್ ಇದೆ ಅದರಲ್ಲಿ.
ಅದೆಲ್ಲ ಇಮ್ಯಾಜಿನೇಷನ್ ನಿಮಗೆ ಬರ್ತಿತ್ತು. ಹಾಂ ಹ್ಞೂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಆ ಥರ ಎಲ್ಲ ಮಾಡಿದ್ದು ನೆನ್ಸ್ಕೊಂಡ್ರೆ ಖುಷಿ ಆಗುತ್ತೆ. And Appu sir enjoyed it.
ಹಾಂ
In fact ನಮ್ಮ ನೇಟಿವಿಗೆ ಕರ್ಕೊಂಡು ಹೋಗ್ಬಿಟ್ಟಿದ್ದೆ ನಾನು.
ಹ್ಞೂ ಹ್ಞೂ
ಅದು ಶೂಟ್ ಮಾಡಿದ ಎಲ್ಲಿ ಅಂದರೆ, ಅದೇನು ಬಾರ್ಡ್ರ್ ಹಿಂಗೆ ಇಟ್ಸಿದ್ದೀನಲ್ಲ, ಅದು ಎಕ್ಸಾಕ್ಟ್ ಮಹಾರಾಷ್ಟ್ರ ಕರ್ನಾಟಕ ಬಾರ್ಡ್ರೇ ಅದು.
ಓಕೆ. ಹ್ಞೂ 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 ಹ್ಞೂ
ಬೆಳಗಾವಲ್ಲಿ ಅಥಣಿ ತಾಲೂಕಿಂದ ಮುಂದೆ ಬರುತ್ತೆ, ಅದು ಎಕ್ಸಾಕ್ಟ್ ಮಹಾರಾಷ್ಟ್ರ ಬಾರ್ಡ್ರು.
ಅಲ್ಲೇ ಶೂಟ್ ಮಾಡಿದ್ದು.
ಅವ್ರು ಏನು ಹಿಂಗೆ ಇಟ್ಟಿದ್ರು ಅದೇ ಜಾಗ.
ಓಕೆ.
ಅಂದರೆ ನಾನು ಹಂಗೆ ಸೈಕು, ಹಂಗೆ ಮಾಡಬೇಕು ಅಂತ.
ಹಾಂ ಹಾಂ
ಸೊ ಅಲ್ಲಿ ಕರ್ಕೊಂಡೋಗ ಹಿ ಎಂಜಾಯ್ಡ್. ಏನ್ರಿ ಇದು ಒಳ್ಳೆ ಟಾಮ್ ಅಂಡ್ ಜೆರಿ ಇದ್ರಲ್ಲಿ ಬರೋ ಬೆಟ್ಟಗಳ ಥರ ಇದೆಯಲ್ರಿ ಇದೆಲ್ಲ ಅಂತ.
ಹಾಂ ಹಾಂ ಹಾಂ.
He enjoyed that location.
Okay.
ಆಮೇಲೆ ಅಲ್ಲಿ ನಮ್ಮ ಮನೆದು, ಅಲ್ಲಿ ನಮ್ಮ ಮನೆ ಅಂದರೆ ನಮ್ಮ ಕೊನೆ ಚಿಕ್ಕಪ್ಪ ಇವರು ಎಲ್ಲ ನೋಡ್ತಾರೆ, ಶಂಕರ್ ಒಡೆಯರ್ ಅಂತಿದ್ದಾರೆ ಅಲ್ಲಿ.
ಹ್ಞೂ ಹ್ಞೂ
ಅಲ್ಲಿ ಅವ್ರ ಮಗ ಸಂಜೀವ್ ಒಡೆಯರ್ ಮತ್ತು ಸಂತೋಷ್ ಒಡೆಯರ್ ಅಂತೆಲ್ಲ ಇದ್ದಾರೆ. ನಮ್ಮ ಕೊನೆ ತಾತನ ಮಕ್ಕಳು ಎಲ್ಲ, ಎಲ್ಲ ನನ್ನ ತಮ್ಮಂದರು, ನಮ್ಮ ಚಿಕ್ಕಪ್ಪಂದ್ರು.
ಹ್ಞೂ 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 ಹ್ಞೂ. ಓಕೆ.
ಸೊ ಅಲ್ಲಿ ದೇವಸ್ಥಾನ ಇದೆ ಒಂದು, ಉಮಾ ಸ್ವಯಂಭೂ ರಾಮೇಶ್ವರನ ದೇವಸ್ಥಾನ ಇದೆ. ಶ್ರೀರಾಮಚಂದ್ರ ಪ್ರತಿಷ್ಠಾಪನೆ ಮಾಡಿರೋ ಲಿಂಗ.
ಹ್ಞೂ ಹ್ಞೂ ಹ್ಞೂ.
ಆ ದೇವಸ್ಥಾನಕ್ಕೆಲ್ಲ ಕರ್ಕೊಂಡು ಹೋಗಿದ್ದೆ. ಚೆನ್ನಾಗಿದೆಯಲ್ರಿ ದೇವಸ್ಥಾನ ಅಂತೆಲ್ಲ ಹೇಳಿ ಅಲ್ಲಿ ನಮ್ಮ ಮನೆಗೆ ಊಟಕ್ಕೆ ಕರ್ಕೊಂಡು ಹೋಗಿ, ಅಲ್ಲಿ ಜನ ಎಲ್ಲೆಲ್ಲಿಂದ ಬಂದರು ಅಂದರೆ ಒಂದು ನಮಗೆ ಒಂದು ಡಿಸ್ಟೆನ್ಸ್ವರೆಗೂ ಬೇರೆ ಏನು ಕಾಣ್ತಾನೆ ಇಲ್ಲ, ಬರೀ ಮನುಷ್ಯರ ತಲೆ ಮಾತ್ರ ಕಾಣ್ತಾ ಇದೆ ಅಷ್ಟೇ.
ಓಕೆ ಓಕೆ. <laughs> ಹಾಂ ಹಾಂ ಹಾಂ.
ಅಷ್ಟು ಜನ ಸೇರ್ಬಿಟ್ಟಿದ್ರು.
ಓಕೆ.
ಅದು ಈ ಕ್ಷಣದವರೆಗೂ ನೆನ್ಸ್ಕೋತಾರೆ ಎಲ್ಲರೂ ಅಲ್ಲಿ. ಸೊ ಅಂದರೆ ಆ ಥರದಾದಂಥ ಝೀಲ್, ಅಂದರೆ ಚಿತ್ರಕ್ಕೋಸ್ಕರ ಏನು ಬೇಕಾದ್ರೂ ತಡ್ಕೋತಾ ಇದ್ರು.
ಹಾಂ, ನಿಜ ಅದು.
ಅಂದರೆ ಅಭಿಮಾನ. ಈಗ ಬಳ್ಳಾರಿಲೇ ನಾವು ಶೂಟಿಂಗ್ ಮಾಡ್ಬೇಕಾದ್ರೆ ರಣವಿಕ್ರಮ, ನಮ್ಮ ಮಾತಿಗೆಲ್ಲ ಜನ ಸೈಡಿಗೆ ಬರ್ತಾನೆ ಇರಲಿಲ್ಲ.
ಹ್ಞೂ.
ಸರ್ ನೀವು ಹೇಳಿ ಸರ್ ಅಂತ ಸರ್ ಕಂಡ್ರೆ, ನೋಡಿ ದಯವಿಟ್ಟು ತೊಂದರೆ ಎಲ್ಲಾರು ಈಗ ಬನ್ನಿ ಅಂದರೆ ಒಂದೆಲ್ಲರೂ ಬರೋರು ಸೈಡ್ಗೆ.
ಓಕೆ. ಹಾಂ ಹಾಂ ಹಾಂ. ಅಪ್ಪು ಸರ್ ಮಾತಿಗೆ. ಹ್ಞೂ
ಅವ್ರಿಗೆ ಫ್ಯಾನ್ಸ್ ಹೆಂಗೆ ಓಡ್ ಬರೋರು ಅಂದ್ರೆ ಮುಳ್ಳು ಗಿಳ್ಳು ಎಲ್ಲ ಬಿದ್ದು ಒದ್ದಾಡ್ತಾ ಇದ್ದಾನೆ, ತರ್ಚ್ಕೊಂಡ್ಬಿಟ್ಟಿದ್ದಾನೆ, ಎಲ್ಲ ಪರ್ಚಿ ತರ್ಚಾಗಿದೆ, ಅವನಿಗೆ ಅದ್ರದ್ದು ಕಬರೇ ಇಲ್ಲ, ತಿರ್ಗಾ ಎದ್ದು ಓಡ್ ಬರ್ತಾ ಇದ್ದಾನೆ ನನಗೆ.
ಹ್ಞೂ ಹ್ಞೂ ಹ್ಞೂ
ಆ ರೇಂಜ್ಗೆ ಜನ ಅಂದರೆ ಅಷ್ಟು ಅಭಿಮಾನಿಗಳು, ಅಷ್ಟು ಪ್ರೀತಿ. But at the same time Appu sir ಕೂಡ ರಣವಿಕ್ರಮ ಶೂಟಿಂಗ್ ಸ್ಪಾಟಲ್ಲಿ ಹಿಂಗೆ ಕುತ್ಕೊಂಡು ನೋಡ್ತಾ ಇದ್ರ ಜನನ, ಏನು ಪವನ್ ನಾವು ಏನು ಮಾಡಿದ್ದೀವಿ ಇವ್ರಿಗೆ,
ಹ್ಞೂ ಹ್ಞೂ ಹ್ಞೂ.
ನಾವು ಏನು ಫ್ರೀಯಾಗಿ ಸಿನಿಮಾ ತೋರಿಸಲ್ಲ, ಟಿಕೆಟ್ ದುಡ್ಡಿಸ್ಕೊಂಡು ಸಿನಿಮಾ ತೋರಿಸ್ತೀವಿ, ಅಷ್ಟಾಗಿನೂ ಏನಕ್ಕೆ ಇವ್ರು ನಮ್ಮನ್ನು ಇಷ್ಟು ಪ್ರೀತಿಸ್ತಾರೆ ಏನು?
ಅಲ್ವಾ?
ಒಂದೊಂದು ಸತಿ ನಂಗೆ ಇವೆಲ್ಲ ನೆನ್ಸ್ಕೊಂಬಿಟ್ರೆ ಅಂದ್ಬಿಟ್ಟು ಹಂಗೆ ಅವ್ರನ್ನೇ ನೋಡ್ಕೊಂಡು ಸೈಲೆಂಟಾಗಿ ಅಂದರೆ ಕುತ್ಕೊಂಡ್ಬಿಟ್ಟಿದ್ರು ಹಂಗೆ. He was in his thoughts
ಹ್ಞೂ ಹ್ಞೂ. so ಎಷ್ಟು ಪ್ರಾಕ್ಟಿಕಲಿಟಿ ನೋಡಿ ಅವ್ರ ಇದರಲ್ಲಿ ಮನಸ್ಸಲ್ಲಿ ಯಾರು ಯೋಚನೆ ಮಾಡ್ತಾರೆ ಫ್ಯಾನ್ಸ್.
practically. ಅವರ ಆ ಥರ ಯಾರು ಯೋಚನೆ ಮಾಡ್ತಾರೆ? ಸೊ ಅದಾದಮೇಲೆ ಏನು ಮಾಡಿದ್ರು, ಮೈಕು ಎಲ್ಲ ಓಕೆ. ನೆಕ್ಸ್ಟ್ ಡೇಯಿಂದ ಏನು ಮಾಡಿದ್ರು ನೋಡಿ, ಬಿಸಿಲು ಇಷ್ಟಿದೆ, ಎಲ್ಲೆಲ್ಲಿಂದ ಬಂದಿದ್ದೀರಾ ಶೂಟಿಂಗ್ ನೋಡೋಕ್ಕೆ?
ಹ್ಞೂ
ಅವರು ಫಸ್ಟು ಒಂದೆರಡು ಬೆಟ್ಟದ ಮೇಲೆ ಇದ್ದಿದ್ದ ಜನ ಆಮೇಲೆ ಇಡೀ ಫುಲ್ ಬೆಟ್ಟ ಫುಲ್ ತುಂಬ್ಕೊಂಡ್ಬಿಟ್ಟಿದ್ರು ಜನ.
ಹ್ಞೂ. ಅವ್ರಿಗೆ ಈಸಿ ಕಾಣಿಸ್ತಿತ್ತೆಲ್ಲ ಮೇಲೆ ಎತ್ಕೊಂಡ್ರೆ. ಹಾಂ.
ಒಳ್ಳೆ ಒಂದು ಕ್ರಿಕೆಟ್ ಸ್ಟೇಡಿಯಂ ಥರ ಇತ್ತು ಬಸ್ ಫೀಲಿಂಗ್.
ಓಕೆ
ಸೊ ಎಲ್ಲ ಅಂದರೆ ಅಷ್ಟು ಜನ ಸರೌಂಡೆಡ್, ಅಷ್ಟು ಜನಕ್ಕೂ ಹೇಳ್ಬಿಟ್ಟಿದ್ರು ಸರ್, ಅಲ್ಲಿ ಕಬ್ಬಿಣಲ್ಲಿದೆ, ಮಜ್ಜಿಗೆ ಇದೆ, ಎಳ್ಳೀರಿದೆ, ಯಾರು ಎಲ್ಲರೂ ಹೋಗಿ ಕುಡೀರಿ ಸರಿನಾ ಅಂದ್ಬಿಟ್ಟು ಇವ್ರು ಸೆಟಪ್ ಮಾಡಿಸಿದ್ದದು ಜನಕ್ಕೆ ಅಂತ.
ಓಕೆ. ಹ್ಞೂ ಹ್ಞೂ ಹ್ಞೂ. ಓಕೆ. ಆ ಜನಕ್ಕೆ ಅಂತಾನೆ ಅಪ್ಪು ಸರ್.
Okay okay okay.
ಯಾರಿಗ್ ಏನ್ ಅವೈಲೇಬಲ್ ಇದೆ, ಏನ್ ಬೇಕು ಅದ್ ಕುಡೀರಿ, ಎಲ್ಲ ಈ ಬಿಸಿಲಲ್ಲಿ ಯಾಕೆ ಇಷ್ಟು ತೊಂದರೆ ಪಡ್ತೀರಾ ಅಂತ ಅವ್ರು ರಿಕ್ವೆಸ್ಟ್ ಮಾಡಿದ್ರು ಅವ್ರಿಗೆ ಏನೋ ಖುಷಿ, ಅವ್ರಿಗೆ ಅದ್ ಮಾತಾಡಿದ್ರೆ ಓ ಅಂತ ಜನ
ಹಾಂ ಹಾಂ. <laughs> ಅವ್ರಿಗೆ ಅದನ್ನ ಏನು ಹೇಳ್ತಾರೆ ಅಂತ ಕೇಳಿಸ್ಕೊಳ್ಳೋಷ್ಟು ಇರಲ್ಲ ಅವ್ರು ನೋಡಿ.
ಚಾನ್ಸೇ ಇಲ್ಲ.
ಹ್ಞೂ ಹ್ಞೂ
ಅದಾದ್ಮೇಲೆ last day of the shoot, ಅಂದ್ರೆ ನಮ್ದು ಮುಗೀತು ಅಲ್ಲಿ ನಾಳೆನೇ ಇನ್ ಲಾಸ್ಟ್ ಡೇ ಅನ್ನೋದು ಇದ್ದಾಗ ಅಲ್ಲಿ ಫುಲ್ಲು ಎಷ್ಟು ಜನ ಬರ್ತಾರೆ ಅಷ್ಟು ಜನಕ್ಕೂ ಊಟಕ್ಕೆ ಹಾಕ್ಸಿದ್ರು ಸರ್ ಅಭಿಮಾನಿಗಳಿಗೆ ಎಲ್ಲರಿಗೂ.
ಹ್ಞೂ. ಹೌದಾ? ಹಾಂ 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 ಹಾಂ.
ಏಯ್ ಮಾಡ್ರಿ, ಎಷ್ಟು ಹೊಟ್ಟೆ ತುಂಬ ತಿನ್ಬೇಕು ಎಲ್ಲರೂ, ಎಲ್ಲರಿಗೂ ಅಡುಗೆ ಮಾಡಿಸಿ ಅಂದ್ಬಿಟ್ಟು.
ಹ್ಞೂ. ಬಹುಶಃ ಇದು ಭಾಳ ಜನ ಕೇಳಿಲ್ಲ ಅನ್ಸುತ್ತೆ ಈ ವಿಷಯ.
ಇಲ್ಲ ಹೇಳಿ ಅದು ಆ ಥರ.
ಹ್ಞೂ.
That is Appu sir.
Appu sir ಬಗ್ಗೆ, ಅಪ್ಪು ಸರ್ ಬಹಳಷ್ಟು ಕತೆಗಳನ್ನ ನಾವು ಕೇಳಿದ್ದೀವಿ. ಅವರು ಜನರ ಜೊತೆ ಹೆಂಗಿರ್ತಿದ್ರು ಅಂತ, ಮತ್ತು ಜನರ ಮೇಲೆ ತೋರಿಸ್ತಾ ಇದ್ದಂತಹ ಪ್ರೀತಿ, ಕಾಳಜಿ, ಅವ್ರು ಎಷ್ಟು ಅಭಿಮಾನ ಇವ್ರ ಮೇಲೆ ತೋರಿಸ್ತಿದ್ರು ಅದಕ್ಕಿಂತ 10 ಪಟ್ಟು ಪ್ರೀತಿಯನ್ನು ಇವರು ವಾಪಸ್ಸು ಅವರಿಗೆ ಕೊಡ್ತಿದ್ರು.
ಖಂಡಿತ ಖಂಡಿತ.
ಸ್ಪೆಷಲಿ ಊಟದ ವಿಚಾರ ಬಂದಾಗ ಬಹಳಷ್ಟು ಕತೆಗಳನ್ನ ಕೇಳಿದ್ವಿ. ರಾಜ್ಕುಮಾರ್ ಅವರಿಗೆ ಊಟ ತುಂಬ.
ಅವ್ರಿಗೆ ಊಟದ್ದು ಅಂತಂದರೆ ನಿಮ್ಗೆ ಹೇಳ್ಬೇಕು, ಈಗ ಯಾವುದೋ ಒಂದು ಊರಿಗೆ ಹೋಗ್ತಾ ಇದ್ದೀವಿ ಅಂತ ಇಟ್ಕೊಳ್ಳಿ. ಈಗ ನಟ ಸಾರ್ವಭೌಮ ಥಿಯೇಟ್ರ್ ವಿಸಿಟ್ಗೆ ಮೈಸೂರಿಗೇನೋ ಹೋಗಿದ್ವಿ.
ಹ್ಞೂ ಹ್ಞೂ.
ಇದು ಅಪ್ಪು ಸರ್ ರೂಮ್ ಅಂತ ಇಟ್ಕೊಳ್ಳಿ.
ಓಕೆ.
ಒಂದು ಅರ್ಧ ರೂಮ್ ಫುಲ್ಲು ಬರೇ ಎಲ್ಲ ಊಟಗಳು ಬಂದಿರುತ್ತೆ ಅಲ್ಲಿ ಲೋಕಲ್ ಇವರು.
ಹಾಂ, ಹೌದು. ಅಲ್ಲಿ ಹೋದ ತಕ್ಷಣ.
ಅದರಲ್ಲಿ ಒಂದು ಮುಕ್ಕಾಲು ಭಾಗ, ಮುಕ್ಕಾಲಲ್ಲ 99% ಎಲ್ಲ ನಾನ್ ವೆಜ್ ಐಟಮ್ಸ್ಗಳೇ ಎಲ್ಲ ಇರ್ತವೆ.
ಹ್ಞೂ ಹ್ಞೂ.
ನನಗೆ ಹೇಳ್ತಿದ್ರು, ಪವನ್ ನೀವು ನಾನ್ ವೆಜ್ ತಿನ್ನೋಂಗೆ ಇದ್ಬಿಟ್ಟಿದ್ರೆ ನೋಡಿ ಇಲ್ಲಿ ವೆರೈಟಿ ಎಷ್ಟು, ಆಮೇಲೆ ಅಷ್ಟು ನೋಡ್ರಿ ಏನ್ ತಿನ್ನೋಣ ಏನ್ ಬಿಡೋಣ ಗೊತ್ತಾಗ್ತಿಲ್ಲ, ಸಾಕು ಬಿಡ್ರಿ, ರಾಜ್ಯದ ಯಾವ ಮೂಲೆಗೆ ಹೋದ್ರು ಊಟ ಅಂತೂ ಸಿಗುತ್ತೆ ಪವನ್.
<laughs> ಹ್ಞೂ ಹ್ಞೂ ಹ್ಞೂ. ಅಲ್ವಾ?
ಸರ್ ಊಟನ ಸರ್, ಜನ ನಿಮ್ಮ ತಲೆ ಮೇಲೆ ಎತ್ಕೊಂಡು ತಿರ್ಗಾಡ್ಬಿಡ್ತಾರೆ ಸರ್ ಅಂತ ಹೇಳ್ತಾ ಇದ್ದೆ.
ಹ್ಞೂ ಹ್ಞೂ
So it was a memory. ಊಟದ ವಿಷಯ ಬಂದ್ರೆ he is very foodie.
ಹ್ಞೂ
ತುಂಬ ಇಷ್ಟಪಟ್ಟು, ಅಂದರೆ ಊಟ ಏನೋ ಮಾಡೋದು ಅನ್ನೋದಲ್ಲ, ಅದನ್ನು ಆನಂದಿಸಿ ಆಸ್ವಾದಿಸಿ ತಿನ್ನೋದಿದೆಯಲ್ಲ, that is very.
ಹ್ಞೂ ಹ್ಞೂ. ನಿಜ. ಯಾಕಂದರೆ ನಾನು ಅದೇ ಹೇಳ್ತಿದ್ದೆ ಅದಕ್ಕೆ ಅವ್ರಿಗೆ ಊಟದ ವಿಚಾರ ಬಂದಾಗ ಅವರು ಬರೀ ಅವರೊಬ್ಬರದೇ ಅಲ್ಲ, ಸುತ್ತಮುತ್ತ ಇರೋರ ಬಗ್ಗೆನೂ ಆ ಪ್ರೀತಿ, ಆ ಕಾಳಜಿನ ತೋರಿಸೋರು ಅವರು.
ಖಂಡಿತ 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 ಖಂಡಿತ.
ನಾವು ಯಾವಾಗಲಾದರೂ ಅವ್ರ ಮನೆಗೋ ಅಥವಾ ಅವ್ರದ್ದು ಏನಾದರೂ ಒಂದು ಕಾರ್ಯಕ್ರಮಕ್ಕೆ ಹೋದರೆ ಅವ್ರು ಫಸ್ಟ್ ಹೇಳ್ತಾ ಇದ್ದಿದ್ದು, ನೋಡಿ ಎಲ್ಲರಿಗೂ ಮಾತಾಡ್ತೀನಿ, ಎಲ್ರಿಗೂ ಬೈಟ್ಕೊಡ್ತೀನಿ, ಫಸ್ಟ್ ನೀವು ಊಟ ಮಾಡಬೇಕು, ಊಟ ಮಾಡೋವರೆಗೂ ನಾನು ಯಾವ ಚಾನಲ್ಗೂ ಯಾವ ಮೀಡಿಯಾದವ್ರಿಗೂ ಮಾತಾಡಲ್ಲ. ಅಂದರೆ ಅದು ಪ್ರೀತಿಯಿಂದ ಹೆಂಗೆ ಹೇಳ್ತಿದ್ದಂದರೆ, ನೀವು ಊಟ ಮಾಡಲ್ಲ ಅಂದರೆ ನಾನು ಮಾತಾಡಲ್ಲ ಕಣ್ರಿ, ಫಸ್ಟ್ ಊಟ ಮಾಡ್ಕೊಂಡು ಎಲ್ಲ ಕೂತ್ಕೊಳ್ಳಿ, ನಾನು ಎಲ್ಲರಿಗೂ ಮಾತಾಡ್ತೀನಿ. ಆ ಪ್ರೀತಿ ಇದೆಯಲ್ಲ, ಅಂದರೆ ಆ ಪ್ರೀತಿ ಜೊತೆಯಲ್ಲಿ ಆ ಊಟದ ಬಗ್ಗೆ ಇದ್ದಂತಹ ಒಂದು ಗೌರವ.
ಹೌದೌದು, ಟ್ರೂ ಟ್ರೂ ಟ್ರೂ.
ಆ ಊಟ ಅನ್ನೋದು ಎಷ್ಟು ಅಮೂಲ್ಯ ಅನ್ನೋದು ಇದೆಯಲ್ಲ, ಅದು ಅವ್ರ ತಂದೆಯಿಂದ ಬಂದಿದ್ದ ಆ ಪರಂಪರೆ ಅದು.
ನಿಜ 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 ನಿಜ.
ಸೊ 14ರಲ್ಲಿ ರಣವಿಕ್ರಮ ಮಾಡ್ತೀರಿ. ಅದಾದ ಮೇಲೆ 3 ವರ್ಷ
ಅದಾದಮೇಲೆ 2016 17, ಹಾಂ 17 is Nata Sarvabhauma.
17 Nata Sarvabhauma ಮಾಡ್ತೀರಿ.
ಹಾಂ 17 ನಟ ಸಾರ್ವಭೌಮ.
ಸೊ
ನಟ ಸಾರ್ವಭೌಮದಲ್ಲೂ ಅಷ್ಟೇ, ಒಂದ್ಸತಿ ಸದಾಶಿವನಗರದಲ್ಲೇ ಶೂಟ್ ಮಾಡ್ತಾ ಇದ್ವಿ ನಾವು.
ಹ್ಞೂ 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 ಹ್ಞೂ.
ಸಡನ್ನಾಗಿ ಬಂದರು ಅಪ್ಪ ಸರ್, ಏ ಇವತ್ತೆಲ್ಲ ನಮ್ಮನೆಗೆ ಊಟಕ್ಕೆ ಬಂದ್ಬಿಡಿ ಸರ್. ಏ ಹೇ ಬನ್ರಿ ಅಂದ್ಬಿಟ್ಟು ಇಡೀ ಫುಲ್ ಡೈರೆಕ್ಷನ್ ಟೀಮು ಇವರೆಲ್ಲರೂ ಊಟ ಅವ್ರ ಮನೇಲಿ.
ಹ್ಞೂ ಹ್ಞೂ ಮನೇಲಿ ಊಟ.
ಮನೇಲಿ ಊಟ ಅಂದ್ರೆ ಅಲ್ಲೇ ಇದ್ವಲ್ಲ, ಸದಾಶಿವನಗರದಲ್ಲೇ ಒಂದು ಬೈಕ್ದೇನೋ ಒಂದು ಎಪಿಸೋಡ್ ಶೂಟ್ ಮಾಡಬೇಕಾಗಿತ್ತು.
ಓಕೆ. ಹಾಂ. ಓಕೆ.
ಇದಕ್ಕೆ ಅಲ್ಲಿ ಊಟ. So Nata Sarvabhauma was also ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ಅದಾದಮೇಲೆ ಆ್ಯಕ್ಚುಲಿ ನಮ್ದು ಇನ್ನೊಂದು ಮಾಡಬೇಕಾಗಿತ್ತು ನಾವು.
ಹ್ಞೂ, ಹೌದು, ನೀವಿಬ್ಬರು ಕಾಂಬಿನೇಷನ್ ಇನ್ನೊಂದು ಬರುತ್ತೆ ಅಂತ ಭಾಳ ಚರ್ಚೆ ಆಯಿತು.
ಹಾಂ, ಇನ್ನೊಂದು ಇತ್ತು, ಅದು ಡಬಲ್ ಆ್ಯಕ್ಟಿಂಗ್ ಇತ್ತು.
ಹಾಂ. ಹ್ಞೂ ಹ್ಞೂ
ಅಂದರೆ double acting in the sense twin brothers.
ಹ್ಞೂ.
So ಒಬ್ಬ ಸೈಂಟಿಸ್ಟ್ ಇರ್ತಾನೆ, ಒಬ್ಬ ಬಾಕ್ಸರ್ ಇರ್ತಾನೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಸೊ ಈ ಥರದ ಕತೆ ಸೂಪರ್ ಆಗಿತ್ತು ಕತೆ, ತುಂಬ ಎಕ್ಸೈಟ್ ಆಗಿದ್ರು.
ಓಕೆ.
ಅದನ್ನು ಇವರು ನಮ್ಮ CR Manohar ಅವರು ಪ್ರೊಡ್ಯೂಸ್ ಮಾಡಬೇಕಾಗಿತ್ತು.
ಪ್ರೊಡ್ಯೂಸ್ ಮಾಡೋರಿದ್ದರು.
ಹಾಂ, ಅದೆಲ್ಲ ಚೆನ್ನಾಗಿತ್ತು.
ಹ್ಞೂ ಹ್ಞೂ. The villain cinema producer.
ಹಾಂ, ಅದು ಮಾಡಬೇಕಾಗಿತ್ತು.
ಹಾಂ ಹಾಂ.
ಎಲ್ಲ ಒಂದು ರೌಂಡ್ ತುಂಬ ಎಕ್ಸೈಟ್ ಆಗಿದ್ದರು ಅದು ಎಲ್ಲ ಮಾಡೋದಕ್ಕೆ.
ಹ್ಞೂ ಹ್ಞೂ.
ಫಾರ್ಚುನೇಟ್ಲಿ ಆಗಲಿಲ್ಲ. ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Pavan Wadeyar ಮಾತಾಡ್ತಾ ಇದ್ದೀನಿ. ನಮ್ಮ ಅಶೋಕ್ ದಾವಣಗೆರೆ ನಮ್ಮ ಭಾಳ ಆತ್ಮೀಯರು, ಗೆಳೆಯರು, ಚಿತ್ರರಂಗದ ಗೆಳೆಯರು. ಅವರು ಸ್ಯಾಟಲೈಟ್ ಚಾನೆಲಿಂದ ಈಗ ಡಿಜಿಟಲ್ ಪ್ಲ್ಯಾಟ್ಫಾರ್ಮಿಗೆ ಬಂದಿದ್ದಾರೆ. Daily ಮಾಧ್ಯಮ ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ ಮೂಲಕ ಹಲವಾರು ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಸೊ ಈ ಚಾನೆಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, keep supporting. Thank you so much.